Hi friends, welcome back to Chikku's Cartoon. ಇವತ್ತು ನಾನು ಮಗನ ಮನೆಗೆ ಹೋಗೋಣ ಅನ್ಕೊಂಡಿದ್ದೀನಿ ಕಣ್ರಪ್ಪ, ಬೆಂಗಳೂರಿಗೆ. ನಮ್ಮ ಹುಡುಗರನ್ನ ನೋಡಂಗೆ ಆಗ್ಬಿಟ್ಟೈತೆ, ಮೊಮ್ಮಕ್ಕಳನ್ನ. ಜಾಸ್ತಿ ದಿನ ಆಯಿತು, ಅದಕ್ಕೆ ಹೋಗಿ ನೋಡ್ಕೊಂಬರೋಣ ಅಂತ ಹೊಲ್ಟಿದ್ದೀನಿ. ಲಕ್ಷ್ಮಕ್ಕ ನಾನು ಅವ್ರ ಅಣ್ಣಯ್ಯರ ಮನೆಗೆ ಹೋಗ್ತೀನಿ ಅಂದ್ಲು, ಅವಳ ಜೊತೆಗೆ ಹೊಲ್ಟಿದ್ದೀನಪ್ಪ. ನಾನು ಹೋಗಿ ಬರೋಣ ಅಂತ. ನಾನು ಒಬ್ಳಿಗೆ ಗೊತ್ತಾಗಲ್ವಲ್ಲ ಹೋಗಿ ಬರೋಕ್ಕೆ, ಅವಳಾದರೆ ಕರ್ಕೊಂಡು ಹೋಗ್ತಾಳೆ ಅಂತ ನಾನು ಹೊಲ್ಟಿದ್ದೀನಿ. ಇವಳೇನು ಇಷ್ಟೊತ್ತಾದ್ರೂ ಬರಲೇ ಇಲ್ವಲ್ಲ? ಏನ್ ಲಕ್ಷ್ಮಜ್ಜಿ, ನನ್ನೇ ನೆನ್ಪಿಸ್ಕೊಂತಿದ್ಯಾ? ಹ್ಞೂ ಕಣೆ ಲಕ್ಷ್ಮಿ, ನಿಂಗೆ ಹೆಂಗೆ ಗೊತ್ತೈತೆ ನಾನು ನಿನ್ನೂ ನೆನೆಸ್ಕೊಂತಾ ಇದ್ದೀನಿ ಅಂತನಾ? ಅಲ್ಲಲ್ಲಲ್ಲಲ್ಲ, ನನಗೆ ಗೊತ್ತಾಗಲ್ವೇ? ನಮ್ಮ ದೇವ್ರ ಸತ್ಯ. ಇವತ್ತಾಲೆನ ಹೊತ್ತು ಮುಂಚೆ ಎದ್ದು ನೀರು ಗೀರು ಒಯ್ಕೊಂಡು ರೆಡಿ ಆಗಿದ್ಯಾ ಯಾಕೆ ಅಂತನ ನನಗೆ ಗೊತ್ತಿಲ್ವೇ ನಜಿ? ನನ್ನ ನೆನೆಸ್ಕೊಂತಿ, ಇನ್ಯಾರು ನೆನೆಸ್ಕೊಂತಿ ಈ ಟೈಮಲ್ಲಿ ನೀನು? ನೀನು ಸರಿಯಾದ ಕಣೆ, ಎಲ್ಲ ಗೊತ್ತಿದ್ದು ಕೇಳ್ತೀಯ ನೋಡಮ್ಮ, ಆಡ್ಕೋಬೇಕು ಅಂತಾನೆ. <laughs> ಏನು ಆಡ್ಕೊಂಬದೇನಿಲ್ಲ, ರೆಡಿ ಆದೆ ನಾಳೆನ? ಹ್ಞೂ ಕಣೆ, ನಾನು ರೆಡಿ ಆದೆ. ನೀನೇನು ಇನ್ನೂ ಹಿಂಗೆ ಓಡಾಡ್ತಿದ್ಯಾ? ನೀರು ಗೀರು ಒಯ್ಕೊಂಬಲ್ವೇನು? ಹೆಂಗೆ ಕಾಣಿಸ್ತಿದ್ದೀನಿ ಅಜ್ಜಿ? ನೀರೆಲ್ಲ ಒಯ್ಕೊಂಡಿದ್ದೀನಿ ನೆನ್ನೆನ್ನೆನೆ. ಇನ್ನೇನು ಅಡುಗೆ ಮಾಡಿಕ್ಕಿದ್ದೀನಿ. ಆ ಯಪ್ಪಗೊಂದಿಟ್ಟು ಉಂಬಕ್ಕಿಕ್ಕಿ ಹೋಗೋದಷ್ಟೇ ಇರೋದು. 10 ಗಂಟೆ ಬಸ್ಸಿಗೆ ಹೋಗೋಣ ಹೇಳು. ನೀನೇನು 8 ಗಂಟೆಗೆ ರೆಡಿ ಆಗಿದ್ಯಮ್ಮ? 10 ಗಂಟೆ ಬಸ್ಸಿಗೇನೆ? ನಾನೆಲ್ಲನೋ 8:45 ಬಸ್ಸಿಗೆ ಹೋಗೋಣ ಅಂತ ನಾ ರೆಡಿ ಆದ್ನಮ್ಮ. ನೀನು ಹೇಳ್ಬೇಕು ತಾನೇ ನನಗೆ? ಅದ್ಯೋಟೊಂದು ಪ್ರೀತಿನಜ್ಜಿ ನಿಂಗೆ ಮೊಮ್ಮಕ್ಳ ಮೇಲೆ, ಮಗನ ಮೇಲೆ. ಅದ್ಯೋಟೊತ್ತಿಗೆ ಹೋದೇನೋ ಅಮ್ಮಂಗೆ ಕಾಯ್ತಾ ಇದೆಯಾ ಅನ್ಸುತ್ತಲ್ಲ ನೀನು? ಹ್ಞೂ ಕಣಮಣಿ, ಜಾಸ್ತಿ ದಿನ ಆಯ್ತು ಅಲ್ಲೇ ನೋಡಿ ಮಕ್ಕಳನ್ನು ಮೊಮ್ಮಕ್ಕಳನ್ನು. ಅದಕ್ಕೆ ಎಷ್ಟೊತ್ತಿಗೆ ಹೋಗಿ ನೋಡೇನೋ ಅಮ್ಮಂಗೆ ಆಗ್ತೈತೆ. ಹೋಗೋಣ ಹೇಳು 10:45 ಬಸ್ಸಿಗೆ. ಸರಿ ಹೋಗು, ಬೇಗ ಬೇಗ ಹೋಗಿ ಅದೇನು ರೆಡಿ ಆಗು ಬೇಗ, ನಂದೇನು ಆಯ್ತಲ್ಲ. ಥೋ, ಈ ಲಕ್ಷ್ಮಕ್ಕನು 8:45 ಬಸ್ಸಿಗೆ ಅಂತ ನಾನು ರೆಡಿ ಆದರೆ 10:45 ಬಸ್ಸಿಗೆ ಹೋಗೋಣ ಅಂತ ಹೇಳ್ತಾಳೆ. ಇನ್ನೂ ಒಂದು 2 ಗಂಟೆ ತನಕ ಹೆಂಗಪ್ಪ ಟೈಮ್ ಪಾಸ್ ಮಾಡೋದಿಲ್ಲಿ? ನಂಗೆಲ್ಲನ ಹೋಗ್ಬೇಕಂದ್ರೆ ಬೇಗ ಹೊಂಟ್ಬಿಡ್ಬೇಕು. ಅದು ಬಿಟ್ಟು ಇಲ್ಲೇನ ಮಣ ಮಣ ಅಂದ್ಕೊಂಡು ಇಲ್ಲೇ ಕುತ್ಕೊಂಡ್ರೆ ನನಗಿಷ್ಟ ಆಗಲ್ಲ. ಏನು ಹೋಗ್ಬೇಕು ಹೊತ್ತು ಮುಂಚೆನ ಮಳೆಗಾಲದಲ್ಲಿ? ಹೋಗಿ ಅತ್ಲ ಹೋಗಿ ಬರ್ತೀನಿ, ಅಷ್ಟೊತ್ತಿಗೆ ಟೈಮ್ ಆಗುತ್ತತ್ತೆ. ಯಾಕೆ ಮಜ್ಜಿ ಹಿಂಗೆ ಒಬ್ಬೊಬ್ಬಳೆ ಮಾತಾಡ್ಕೊಂತಿದ್ಯಾ? ಎಲ್ಗೋ ಹೊರಟಿದ್ಯಾ ಇಷ್ಟು ಬೇಗನ? ಏ, ಎಲ್ಗೂ ಇಲ್ಲ ಕಣೆ, ನನ್ನ ಮಗನ ಮನೆಗೆ ಹೋಗ್ತಾ ಇದ್ದೀನಿ ಬೆಂಗಳೂರಿಗೆ. ಓ, ಬೆಂಗಳೂರಿಗೆ ಹೋಗ್ತಾ ಇದೆಯಾ? ನಂಗಾದ್ರೆ ಒಬ್ಳೆ ಹೋಗ್ತಿದ್ಯೇನಮ್ಮ? ಒಬ್ಳೆ ಹೋಗಕ್ಕೆ ಗೊತ್ತಾಗುತ್ತೆ ನಜ್ಜಿ ನಿಂಗೆ? ಏ, ನೀನಿದ್ದಳು ಕಣೆ, ನನಗೆಲ್ಲ ಗೊತ್ತಾಗುತ್ತೆ ಒಬ್ಳೆ ಹೋಗೋಕ್ಕೆ. ಲಕ್ಷ್ಮಕ್ಕ ಅವ್ರ ಅಣ್ಣಯ್ಯರ ಮನೆಗೆ ಹೊರಟಿದ್ಲು, ಅದಕ್ಕೆ ನಾನು ಬರ್ತೀನಿ ಕಣೆ ನನ್ನ ಮಗನ ಮನೆಗೆ ಅಂತ ಹೊರಟಿದ್ದೀನಿ ಕಣೆ. ಅವ್ರ ಅಣ್ಣನೂ ನಿನ್ನ ಮಗನೂ ಒಂದೇ ತಗೇನಮ್ಮ ಇರೋದಂಗಾದ್ರೆ? ಹ್ಞೂ ಕಣೆ, ಅವ್ರ ಮನೆನೂ ನನ್ನ ಮಗನ ಮನೆನೂ ಒಂದೇ ಕೆರೆಗೆ ಇರೋದು. ಅದಕ್ಕೆ ನಾನು ಹೊಂಟಿದ್ದು, ಇಲ್ಲ ಅಂದಿದ್ರೆ ಎಲ್ಲಿ ಹೋಗ್ತಿದ್ದೆ ನಾನು ಒಬ್ಳೇನ? ಸರಿ ಹೋಗಿ ಬಾರಮ್ಮ, ಅಪರೂಪಕ್ಕೆ ಹೋಗ್ತಾ ಇದೆಯಾ, ಹೋಗಿ ಮಗನ ಮನೆಗೆ ಒಂದು ವಾರ ಇದ್ದು ಸುಖವಾಗಿದ್ದು ಬಾರಮ್ಮ. ಇಲ್ಲಿ ಬರೇ ಕೆಡ್ದೊಯ್ಕೊಂಬದೇ ಆಗುತ್ತೆ, ಅಲ್ಲನ ಹೋಗಿ ಒಂದು ವಾರ ನೆಮ್ಮದಿಯಾಗಿದ್ದು ಬಾ. ಏನು ನೆಮ್ಮದಿನೋ ಏನೋ ಕಣೆ, ಸೊಸೆ ಹೋದ್ರೆ ಮಗ ತಿರುಗುತ್ತಾಳೆ, ನೀಟಾಗಿ ಮಾತಾಡ್ಸಲ್ಲ ಏನಿಲ್ಲ. ಏನೋ ಹೋಗೋದು, ಮಕ್ಕಳು ಮೊಮ್ಮಕ್ಕಳನ್ನು ನೋಡ್ಕೊಂಡು ಅವ್ರ ಜೊತೆಗೆ ಒಂದು 2 ದಿನ ಇದ್ದು ಬರೋದು ಕಣೆ. ಏನು ಮಾಡೋಕ್ಕಾಗಲ್ಲ, ಹೆಂಗೆ ಕಾಲ ಬರ್ತೈತೆ ಅವ್ನ ಕತೆ ಹಾಕಬೇಕು. ಹೋಗಿ ಮಕ್ಕಳು ಮೊಮ್ಮಕ್ಕಳನ್ನು ನೋಡ್ಕೊಂಡು ಬಾ. ಅವರು ಬಂದರು ನಮಗೆ ಅನುಸರಿಸ್ಕೊಂಬಲ್ಲ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ ಹೇಳು? ನಾವೇ ಅವ್ರಿಗೆ ಅನುಸರಿಸ್ಕೊಂಡು ಹೋಗ್ಬೇಕಂಗೆ. ಕಣೆ, ನೀನು ಹೇಳೋದು ಸರಿನೇನೆ. ನೀನು 10:45 ಬಸ್ಸಿಗೆ ಹೋಗ್ತೀರೇನು? ಹ್ಞೂ ಕಣೆ, 10:45 ಬಸ್ಸಿಗೆ ಹೋಗ್ತೀವಿ. ಇನ್ನೇನು ಟೈಮ್ ಆತು ಅನ್ಸುತ್ತೆ, ನಾವು ಹೋಗ್ತೀವಿ ಕಣೆ. ಸರಿ ಬರಲೇ? ಸರಿ, ಹುಷಾರಾಗಿ ಹೋಗಿ ಬರ್ರಜಿ. ಅಬ್ಬಾ.
ಇದೇನೆ ತಾಯಿ, ಇಸೊಂದ್ ರಾಶಿ ಬಸ್ ನಿಂತವೆ ತಾಯಿ. ಬಿಡು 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 ಬಿಡು, ನಾನೆಲ್ಲೂ ನೋಡಿರ್ಲಿಲ್ಲ ಕಣಮ್ಮ ತಾಯಿ ಇಸೊಂದ್ ಬಸ್ಸ. ನಿಧಾನ ಕಣಜೆ, ಅದ್ಯಾಕೆ ಅಷ್ಟು ಜೋರಾಗಿ ಮಾತಾಡ್ತೀಯ? ಯಾರನ್ನ ಕೇಳಿಸ್ಕೊಂಡ್ರೆ ಏನಂಬನ? ಏ, ಅಂದ್ರೆ ಅಂತಾರೆ ಹೋಗಿ, ನನಗೆ ಮಾತಾಡಕ್ ಬರೋದೇ ಹಿಂಗೇನೆ. ನನಗೆ ನಿಧಾನಕ್ಕೆಲ್ಲ ಮಾತಾಡಕ್ ಬರಲ್ಲಮ್ಮ ತಾಯಿ, ನಿಮ್ಮಂಗೆ ಗುಸು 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 ಪಿಸು ಪಿಸು ಅಂತಾನೆ. ಅಲ್ಲ ನೋಡೆ, ಈಸೊಂದು ಬಸ್ ನಿಂತವೆ, ನಮ್ಮೂರಿಗೆ ನೋಡಿದ್ರೆ ಒಂದೆರಡು ಬಸ್ ಬರಲ್ವಲ್ಲೇ. ಥೋ, ನಮಗೆ ಬಸ್ಸಿಗೆ ಕಾದು ಕಾದು ಸಾಕಾಗಿ ಹೋಗ್ಬೇಕು. ಇಲ್ಲಿ ಈಸೊಂದು ನಿಂತಿರ್ತಾವಲ್ಲ, ನಮ್ಮೂರ್ಗೊಂದೆರಡು ಕಳಿಸ್ಕೊಳಕ್ಕಾಗಲ್ವೇ ಇವರು? <laughs> ಅಜಯ್, ಇವೇನು ಒಂದೇ ಊರಿಗೆ ಹೋಗವಲ್ಲ. ಇಲ್ಲಿ ಬೇಜಾನು ಇಡೀ ಕರ್ನಾಟಕದಲ್ಲಿ ಎಷ್ಟು ಊರ ಇದಾವ, ಎಲ್ಲ ಕಡೆಗೂ ಇಲ್ಲಿಂದಾನೇ ಹೋಗೋದು. ನಮ್ಮೂರಿಗೆ ಬರವೇ ಸಾಕು ನಡಿ. ಅಲ್ಲ, ಯಾರನ್ನ ದೊಡ್ಡವ್ರು ಬಂದು ಹೇಳಿದ್ರೆ ನಮ್ಮೂರ್ಗೂ ಒಂದೆರಡು ಕಳಿಸ್ಕೊಡ್ತಾರೆ. ನಮ್ಮೂರಲ್ಲಿ ಯಾರು ತಲೆನೇ ಕೆಡಿಸ್ಕೊಂಬಲ್ಲ. ಅದಕ್ಕೆ ಇಲ್ಲಿ ನೋಡಿ ಹೊಸ ಒಂದು ಬಸ್ ನಿಂತವೆ. <laughs> ನಿನಗೆ ಅರ್ಥ ಆಗಲ್ಲ, ನಡಿ ಹೋಗೋಣ. ಯಾವ ಕಡೆಗೆ ಹೋಗ್ಬೇಕೆ ತಾಯಿ? ಇಲ್ಲಿ ಯಾತ್ ನೋಡಿರು ದಾರಿ, ಎತ್ ನೋಡಿರು ಮನುಷ್ಯರು ಹೋಗತ್ತೆ. ಇಲ್ಲೆಲ್ಲಿ ಹೋಗ್ಬೇಕಂತಾನು ಗೊತ್ತಾಗಲ್ವಲ್ಲೇ. ಏ, ನಾನು ಕರ್ಕೊಂಡು ಹೋಗ್ತೀನಿ ನಡಿಯಜ್ಜಿ. ನನಗೂ ಗೊತ್ತಾಗ್ತಿಲ್ಲ ಕಣಜ್ಜಿ ಎತ್ತ ಹೋಗ್ಬೇಕಂತಾನೆ. ಇರು, ಯಾರನ್ನ ಕೇಳ್ತೀನಿ ನೋಡೋಣ. ಆಟೋದವ್ರನ್ನ ಕೇಳಿದ್ರೆ ಇವು ಅಡ್ರೆಸ್ ತೋರಿಸಿದ್ರೆ ಕರ್ಕೊಂಡು ಹೋಗ್ಬಿಡ್ತಾರೆ. ಹೋ, ನಿಂಗೂ ಗೊತ್ತಿಲ್ವೇನೆ? ಅಷ್ಟೊಂದು ಓದಿದ್ದೀನಿ ಅಂತೀಯ, ಏನು ಗೊತ್ತಾಗಲ್ವೇ ನಿಂಗೆ? ಥೋ, ಹೋಗತ್ತ. ನಿಂದೆ ಕತೆ ಕಣಜ್ಜಿ. ನಾನು 6 ವರ್ಷಕ್ಕೋ 3 ವರ್ಷಕ್ಕೋ ಬರ್ತೀನಿ, ನನಗೇನು ಗೊತ್ತಾಗುತ್ತೆ ಹೇಳು? ಇಲ್ಲಿ ಅಕ್ಕಪಕ್ಕ ಬೀದಿಗಳೇ ಗೊತ್ತಾಗಲ್ಲ. ಇಲ್ಲೇ ಪಕ್ಕದಲ್ಲೇ ಇರುತ್ತೆ ಮನೆ, ಪಕ್ಕನೇ ಹೋಗ್ತಿರ್ತೀವಿ, ಗೊತ್ತಾಗೋದೇ ಇಲ್ಲ. ಸುಮ್ ಕುಕಾತ ನೀನು. ಏ, ಆ ಕಡೆ ಯಾವ್ದೋ ಒಂದು ಯಮ್ಮ ನಡ್ಕೊಂಡು ಹೋಗ್ತಾ ಇತ್ತು ನೋಡಿ, ಆ ಯಮ್ಮನ್ ಕರಿಯೇ ಇಲ್ಲಿ ಕೇಳೋಣ. ಏ, ಸುಮ್ಕಿರಜ್ಜಿ, ಯಾರನ್ನ ಕೇಳೋಣ, ಆ ಹುಡ್ಗಿಗೆ ಗೊತ್ತೈತೋ ಗೊತ್ತಿಲ್ವಾ ಅಂತ. ಬಾ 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 ಬಾ, ಅವು ಏಳು ವರ್ಷದಿಂದ ಬೆಂಗಳೂರಾಗಿರ್ತವೆ, ಗೊತ್ತಿರಲ್ವೇನೆ? ನಾವು ನೋಡಮ್ಮ, ನಮ್ಮೂರಾಗ 7 ವರ್ಷದಿಂದ ಇದ್ದೀವಿ. ನಮಗೆ ಇವಾಗ ಯಾರನ್ನ ಕೇಳಿ ನಮ್ಮೂರಾಗೆ ಪಟ್ ಅಂತ ಹೇಳಲ್ವೇ? ಹಂಗೆ ಅವ್ರಿಗೂ ಗೊತ್ತಿರುತ್ತೆ. ಕರಿ ಕೇಳೋಣ. ಏ, ನಾನು ಕರಿಯಲ್ಲಮ್ಮ, ನೀನೇ ಕರ್ದು ಕೇಳ್ಕೊ ಅದೇನಂತಾನೆ. ಅಬ್ಬಾ ಅಬ್ಬಾ ಅಬ್ಬಾ, ಅದ್ರ ಡ್ರೆಸ್ ನೋಡಿ ತಾಯಿ, ಮೊಣ್ಕಾಲ್ ಮ್ಯಾಕ್ ಐತಲ್ಲಿ ತಾಯಿ. ಆ ಕೂದಲು ನೋಡು, ಆ ಜುಟ್ಟ ಕಟ್ ಮಾಡ್ಕೊಂಡಿರೋದು. ಜಡೆ ಅನ್ಕೊಂಡ್ರೆ ಏನು ಚೆನ್ನಾಗಿ ಕಾಣುತ್ತೆ. ಇವ್ರದಪ್ಪ ಕನ್ನಡಕ ಹಾಕೊಂಡು ಆ ಬಟ್ಟೆ ಹಾಕೊಂಡು ಓಡಾಡ್ತಿರೋದು ನೋಡಿ, ಅದು ಮಾನ್ಗೆಟ್ಟಿದ್ದು. ಥು, ಮಾನ ಮರ್ಯಾದೆ ಇಲ್ದವೆ. ಇಂಥವ್ರಿಂದಾನೇ ಊರಾಗಿರೋ ಹೆಣ್ಮಕ್ಳಿಗೂ ಬೆಲೆ ಇಲ್ಲ. ಏನ್ ಬುದ್ಧಿಗೇಡಿಯೋ. ಅಜಯ್, ಬಾಯಿ ಮುಚ್ಕೊಂಡಿರಜ್ಜಿ, ಏನ್ ಕೇಳ್ಗಿಳಿಸ್ಕೊಂಡೈತ ಅಮ್ಮ. ನೀನೇನಜಯ್ ಇಷ್ಟು ಜೋರ ಬಡ್ಕಂತೀಯ? ಮೊದಲೇ ಬಾಯಿ ಬೊಂಬಾಯಿ. ಏ, ಕೇಳಿಸ್ಕೊಂಡು ನಮಗೆ ಗೊತ್ತಿಲ್ಲ ಗುರಿ ಇಲ್ಲ ಈ ಊರಾಗ ಯಾರನ್ನು ಯಾರನ್ನ ಕರ್ಕೊಂಬಂದು ಜಡ್ಗಿಡ್ಸೈತ್ ನಮ್ಮನ್ನ. ಹ್ಞೂ, ಜಡಿಸ್ತಾಳೆ ಜಡಿಸ್ತಾಳೆ, ತೆಗ್ದಾಡ್ ಬಾರ್ಸಿರ್ ತೆಕ್ಕೆ ಜಡಿಸ್ತಾಳೆ. ಏ, ಅದೇನು ಅಡ್ರೆಸ್ ಕೇಳ್ಬೇಕಂದಲ್ಲ ಕೇಳು, ಸುಮ್ಮನೆ ತಲೆ ತಿನ್ಬೇಡ, ಯಾಕೆ ಬೇಕು ನಮ್ಗೆ? ಓ ಯಮ್ಮ, ಯಮ್ಮ, ಬಾರಮ್ಮ ಇಲ್ಲಿ. Who is this? What is this? ಎಮ್ಮೋ ಯಮ್ಮೋ ಮೀ ಮಿಯೋನು ಇಲ್ಲ, ಬೆಕ್ಕುನೂ ಇಲ್ಲ, ಬಾರಮ್ಮ ಇಲ್ಲಿ, ನಾನೇನೋ ಕೇಳ್ಬೇಕು ನಿನ್ನ. Aunty, what are you talking? I don't understand your language. Please talk in English. ಆತದೆ ಅವ್ವ ಟಸ್ಸ ಪುಸ್ಸ ಅಂತ ಹೊಡಿತಾವಳೆ, ಏನನ್ನ ಅರ್ಥ ಆಯ್ತಾಯ್ತೇನೆ? ಅಜಯ್, ಆ ಹುಡುಗಿ ಕನ್ನಡ ಬರಕಿಲ್ಲ ಅನ್ಸುತ್ತೆ, ಏನೋ ಇಂಗ್ಲೀಷಾಗ ಏನೋ ಮಾತಾಡ್ತಾ ಐತಿ. ಸುಮ್ಮನೆ ಇರು, ಆ ಯವ್ವನ್ ಯಾಕೆ ಕರಿತೀಯ, ಹೋಗ್ಲತ್ತ, ನಮ್ಗೆ ಇಂಗ್ಲೀಷ್ ಬರಲ್ಲ. ಸೀಮೆಗಿಲ್ದವ್ ಕಣೆ ಇವರು.
ಅಲ್ಲ, ದುಡಿಯಕ್ ನಮ್ ಕನ್ನಡ ಬೇಕು, ತಿಂಬಕ್ ನಮ್ಮ ಅನ್ನ ಬೇಕು, ಮಾತಾಡಕ್ ಮಾತ್ರ ನಮ್ಮ ಭಾಷೆ ಬೇಡ ನೋಡಿ. ಇವಕ್ಕೆ ಕನ್ನಡದಾಗ ಮಾತಾಡಿದ್ರೆ ಇವಕ್ಕೇನು ಇದಾಗ್ಬಿಡುತ್ತಾ? ಏನ್ ಕಿರೀಟನ್ ಕೆಳಕ್ ಬಿದ್ದೋಗ್ಬಿಡುತ್ತಾ? ಟಸ್ಸ ಪುಸ್ಸ ಅಂತ ಇಂಗ್ಲೀಷ್ ಹೊಡ್ಕೊಂಡು ಥು, ಮಾನ ಮರ್ಯಾದೆ ಇಲ್ದವು ಬಾತ್ತ ಇವೇನು. Aunty, what are you talking? I don't understand. Please talk in English. ಏ, ಏನಿಲ್ಲ ಹೋಗಮ್ಮ. ವಿಲೇಜ್ ಪೀಪಲ್ಸ್ ಛೀ. ಯಾತದೆ ಅವಳು ನಮ್ಮನ್ನೇನೋ ಬೈಕಂಡಂಗಿತ್ತು. ಏ, ಯಾತದೇ ಇಲ್ಲ, ಸುಮ್ಮನೆ ನಿಂತ್ಕಾತ ನೀನು. ನಾನು ಕೇಳ್ತೀನಿ ಯಾರನ್ನ. ನಾನು ಅವಳೇ ಅಲ್ಲೊಂದು ಅಮ್ಮ ಅದನ್ನ ಬತ್ತಾಯ್ತು ನೋಡಿ, ಪ್ಯಾಂಟು ಶರ್ಟ್ ಹಾಕೊಂಡು. ಕರಿ, ಆಯಮ್ಮನ್ ಕೇಳ್ತೀನಿ ನಾನು. ಓ, ನಿಂಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವೇನಜ್ಜಿ? ನಾನು ಕೇಳ್ತೀನಿ ಸುಮ್ಮನಿರು. ಅವ್ರಿಗೆ ಏನು ಗೊತ್ತಿರುತ್ತತ್ತ? ಅವು ಕನ್ನಡ ಬರುತ್ತೋ ಬರಲ್ವೋ? ಒಳ್ಳೆ ಸವಾಸಾತ್ ನಿಂದು. ನಾನು ಯಾಕಣ ಕರ್ಕೊಂಬಂದೋ ನಿನ್ನ? ಇವಳ್ದೊಳ್ಳೆ ಅತ್ತ. ನಾನೇ ಕೇಳ್ತೀನಿ ಇರೇ ಅತ್ತ. ಯಮ್ಮೋ, ಬಾರಮ್ಮ ಇಲ್ಲಿ.
ಯಾರು, ನಾನಾ? ಹೇಳಿ ಆಂಟಿ.
ಆಂಟಿ ಯಾವಳ ಆಂಟಿ? ಅಜ್ಜಿ ಅಂತ ಕರಿಯಮ್ಮ. ಆಂಟಿ ಬೇಡ, ಗಿಂಟಿ ಬೇಡ ನಿಂದು.
ಸರಿ, ಅದೇನು ಹೇಳಿ ಅಜ್ಜಿ ಕರೆದಿದ್ದು?
ನಿಂಗಾದ್ರೂ ಕನ್ನಡ ಬರುತ್ತಲ್ಲ ತಾಯಿ?
ಹಾಂ, ನಮ್ಮದು ಕನ್ನಡ ಮದರ್ ಟಂಗ್. ನನಗೆ ಕನ್ನಡ ತುಂಬ ಚೆನ್ನಾಗಿ ಬರುತ್ತೆ.
ಇಲ್ಲಿ ಮಹೇಶ ಅಂತನಾ? ನನ್ನ ಮಗ ಇದ್ದಾನೆ ಕಣಮ್ಮ, ಒಂದು ಕಂಪ್ನಿಲಿ ಕೆಲಸ ಮಾಡ್ತಾನೆ. ಅವನ ಮನೆ ಗೊತ್ತೇನಮ್ಮ ನಿಂಗೆ?
ಯಾ ಮಹೇಶ ಆಂಟಿ? ಅಡ್ರೆಸ್ ಇದ್ರೆ ಹೇಳಿ. ಮಹೇಶ ಅಂತ ನನಗೆ ಯಾರು ಗೊತ್ತಿಲ್ಲ ಅಲ್ವಾ?
ಅದೆಂತದ ಮಗ ನಿಂದು? ನಮ್ಮೂರಿಗೆ ಬಂದು ಕೇಳಿದ್ರೆ ನಾವು ಎಲ್ಲಾರ ಮನೇನೂ ಹೇಳ್ತೀವಿ, ಎಲ್ಲಾರ ಮನೇನೂ ತೋರಿಸ್ಕೊಂಡ್ ಬರ್ತೀವಿ. ನೀನು ಈ ಊರಾಗ ಮಹೇಶ ಅಂದ್ರೆ ಯಾರು ಅಂತ ಗೊತ್ತಿಲ್ಲ ಅಂತೀಯಲ್ಲ ತಾಯಿ. ಅಜಯ್, ಊರು ನಮ್ದು ಚಿಕ್ಕದು. ಈ ಬೆಂಗಳೂರಾಗೆ ಯೋಸೂರು ಆಗ್ತಾ ಗೊತ್ತೆ ನಮ್ಮಂತವು. ಸುಮ್ಕು ಕಾತ, ನಾವು ಯಾರನ್ನ ಆಟೋದನ್ನ ಕೇಳ್ಕೊಂಡು ಹೋಗೋಣ. ಆ ಯಮ್ಮಗೆ ಗೊತ್ತೈತೋ ಗೊತ್ತಿಲ್ವೋ? ನೀನು ಏನು ತಲೆ ತಿಂತೀಯ ಆ ಯಮ್ಮುಂದ? ಇಲ್ಲ ಅಂದ್ರೆ ಬೋರ್ಲಿಂಗಣ್ಣ ಅಂತ ಇವ್ರ ಅಣ್ಣ ಇದ್ದಾನೆ, ಗೊತ್ತೇನಮ್ಮ? ಅವನು ಯಾತದೋ ಮನೆ ಕಾಂಟ್ರಾಕ್ಟ ಏನೋ ಮಾಡ್ತಾನಂತೆ. ಅವ್ರ ಮನೆ ಹತ್ರ ಗೊತ್ತೇ ನಿಂಗೆ?
ಅಜ್ಜಿ, ನನಗೆ ಗೊತ್ತಿಲ್ಲ ಅವರು ಯಾರು ಅಂತ. ಪ್ಲೀಸ್ ಬೇರೆ ಯಾರನ್ನಾದ್ರೂ ಕೇಳಿ. ನನಗೆ ಬೆಳಬೆಳಗ್ಗೆ ತಲೆ ತಿನ್ನಬೇಡಿ, ಸರಿನಾ? ನನಗೆ ಟೈಮ್ ಆಯ್ತಾ ಇದೆ ಕೆಲಸಕ್ಕೆ ಹೋಗೋಕೆ. ಬರ್ತೀನಿ ನಾನು.
ಇವಳೆ ಅವಳೆ ತಾಯಿ. ಒಂದು ಏನನ ಹೆಸರು ಕೇಳಿರೆ, ಅಡ್ರೆಸ್ ಕೇಳಿರೆ ಹೇಳಲ್ವಲ್ಲೇ ತಾಯಿ. ಈ ಊರಾಗಿನ ಎಂಥ ಜನ ಇದ್ದಾರೆ ತಾಯಿ. ಥೋ, ಹೋಗ್ರತ್ತ. ನಿಂಗೆ ಒಂದ್ಸತಿ ಹೇಳಿ ಅರ್ಥ ಆಗಲ್ವೇ? ನಾನು ಕೇಳ್ಕೊಂಡು ಕರ್ಕೊಂಡು ಹೋಗ್ತೀನಿ. ಸುಮ್ಮನೆ ನೀರು, ಬಾಯಿ ಮುಚ್ಕೊಂಡು ನೀನು. ಮರ್ಯಾದೆ ಎಲ್ಲ ತೆಗಿಬೇಡ ನೀನು. ಅದು ಯಾರನ್ನ ಕೇಳಿ ಕರ್ಕೊಂಡು ಹೋಗ್ತೀಯ, ಕರ್ಕೊಂಡು ಹೋಗಮ್ಮ ತಾಯಿ. ನನಗೇನು ನನ್ನ ಮಗನ ಮನೆಗೆ ಬಿಟ್ರೆ ಸಾಕತ್ತ. ಅಣ್ಣ, ಅಣ್ಣ, ನಿಮಗೆ ಈ ಅಡ್ರೆಸ್ ಗೊತ್ತಿದ್ಯಾ?
ಯಾವ ಅಡ್ರೆಸ್ ಅಕ್ಕ?
ಅಣ್ಣ, ಈ ಅಡ್ರೆಸ್ ಗೊತ್ತಿದ್ರೆ ಕರ್ಕೊಂಡು ಹೋಗ್ಬಿಡ್ತೀಯಣ್ಣ ನಮ್ಮನ್ನ?
ಓ, ಈ ಅಡ್ರೆಸ್ಸಾ? ಸರಿ ಬರ್ರಕ್ಕ, ಕರ್ಕೊಂಡು ಹೋಗ್ಬಿಡ್ತೀನಿ. ಎಷ್ಟು ಕೊಡ್ತೀರಾ?
ನೀವೆಷ್ಟು ತಗೊಂತೀರಣ್ಣ?
ಏ, ಜಾಸ್ತಿ ಏನಿಲ್ಲ ಕಣಕ್ಕ, 400 ರೂಪಾಯಿ ತಗೊಂತೀನಿ.
ಅಯ್ಯೋ ಅಯ್ಯೋ ದೇವ್ರೇ ಭಗವಂತ, ಅಷ್ಟು ಊರದಿಂದ ನಮ್ಮೂರಿಂದ ಇಲ್ಲಿಗೆ ಬಂದ್ರು ನಾವು 1 ರೂಪಾಯಿ ಕೊಟ್ಟು ಬಂದಿಲ್ಲ. ಇಲ್ಲಿ ಒಂದು ಊರಾಗೇನ ಒಂದು ಊರಿಂದ ಊರಿಗೆ ಹೋದಂಗಾಗಲ್ಲ. ಇಲ್ಲಿ ನಮ್ಮ ಹುಡುಗನ ಮನೆ ತೋರ್ಸಕ್ಕೆ ನಿಂಗೆ 400 ರೂಪಾಯಿ ಕೊಡ್ಬೇಕೇನಪ್ಪ? ಏ, ಏನು ಮಾನ ಮರ್ಯಾದೆ ಇಲ್ಲದ್ ಮಾತಾಡ್ತೀಯಪ್ಪ ನೀನು? ನೋಡಿ, ಹಳ್ಳಿ ಜನರು ಸಿಕ್ಕವ್ರೆ ಅಂತನ ಬಕ್ರ ಮಾಡ್ಬೇಕಂತ ಹಿಂಗೇನ ಮಾಡ್ತಿದ್ಯೇನು ಹೇಳು.
ಅಜಯ್, ನಾನೇ ಕಮ್ಮಿ ಹೇಳ್ತಾ ಇದ್ದೀನಿ, ಹೋಗಿ ಯಾರನ್ನಾದ್ರೂ ಕೇಳ್ರಿ. 600 ರೂಪಾಯಿ ಇಲ್ಲದೆ ಬರಲ್ಲ. ಬೆಂಗಳೂರು ಅಂದ್ರೇನು ನಿಮ್ಮೂರಷ್ಟಿರಲ್ಲ, ನಿಮ್ಮೂರಂತವ ಒಂದು 100 ಹಾಕ್ಬೇಕೇನೋ. ಅವೆಲ್ಲವನ್ನು ದಾಟಿ ಹೋಗ್ಬೇಕು ಈ ಅಡ್ರೆಸ್ಗೆ. ನಿಮ್ಮ ಮಗನ ಮನೆ ತುಂಬ ದೂರ ಐತೆ. 400 ರೂಪಾಯಿ ಕೊಟ್ಟರೆ ಬರ್ತೀನಿ, ಇಲ್ಲ ಅಂದರೆ ಬೇರೆ ಯಾರನ್ನಾದ್ರೂ ನೋಡ್ಕೊಳ್ರಿ.
ಮಜ್ಜಿ, ನಮಗೆ ಅಡ್ರೆಸ್ ಹುಡ್ಕೋಕ್ಕಾಗಲ್ಲ. ಸುಮ್ಮನೆ ಹೆಂಗೋ ಬಂದಿದ್ದೀವಿ. 400 ರೂಪಾಯಿನೋ 500 ರೂಪಾಯಿನೋ ಕೊಟ್ಬಿಟ್ಟು ನಾವು ಹೋಗಿ ಮನೆ ಸೇರ್ಕೊಂಬಂದು ನೋಡಬೇಕು. ಆಮೇಲೆ ಕತ್ಲಾದ್ರೆ ಎಲ್ಲಿ ಹುಡುಕ್ಯಂಗೆ ಕುಕ್ಕಂತೀಯ? ಅಲ್ಲೇ ಕತ್ಲಾಗಕ್ಕೆ ಬಂದೈತಿ. ಸರಿ ಕಣಮ್ಮ, ನಡಿ. ಬಂದಿರೋ ತಪ್ಪಿಗೆ ಇನ್ನೇನು ಮಾಡೋಕ್ಕಾಗುತ್ತೆ? ನೋಡಿ, ಒಂದಿಟ್ಟು ಹೆಚ್ಚು ಕಮ್ಮಿ ಮಾಡ್ಕೊಳಪ್ಪ. 400 ರೂಪಾಯಿ ಅಲ್ಲ, ಒಂದಿಟ್ಟು ಕಮ್ಮಿ ಮಾಡ್ಕ ಅದ್ರಲ್ಲಿ.
ಸರಿ ಕಣಜ್ಜಿ, ನಿಮಗೂ ಬೇಡ ನಮಗೂ ಬೇಡ, 350 ರೂಪಾಯಿ ಕೊಟ್ರಿ ಬರ್ತೀನಿ ನಾನು.
ಸರಿ ಕಣಪ್ಪ, ಕರ್ಕೊಂಡು ಹೋಗ್ಬಿಡು. ಅವ್ರು ನಮಗೆ 350 ರೂಪಾಯಿ ಕೊಡ್ತೀವಿ. ಕರೆಕ್ಟಾಗಿ ಅವ್ರ ಮನೆ ಮುಂದಕ್ಕೆ ನಿಲ್ಲಿಸ್ಬೇಕಷ್ಟೇ ನಮಗೆ.
ಇವು ಅಡ್ರೆಸ್ ಏನೈತೋ ಅಲ್ಲಿ ಕರ್ಕೊಂಡೋಗಿ ಬಿಡ್ತೀನಿ ನಾನು. ಅವ್ರ ಮನೆ ಮುಂದಕ್ಕೆ ಹೋಗುತ್ತೆ, ಹಿಂದಕ್ಕೆ ಹೋಗುತ್ತೆ, ಅದೆಲ್ಲ ಗೊತ್ತಿಲ್ಲ. ನೀವೇನು ಹೇಳ್ತೀರೋ ಅಡ್ರೆಸ್, ಇಲ್ಲಿ ತೋರಿಸಿರೋ ಅಡ್ರೆಸ್ ನಾನು ಕರ್ಕೊಂಡೋಗಿ ಬಿಡ್ತೀನಿ ಅಷ್ಟೇ.
ಆಮೇಲೆ ಹಳ್ಳಿ ಜನಕ್ಕೆ ಏನು ಗೊತ್ತಾಗಲ್ಲ ಅಂತಾನೆ ಎತ್ತನ ಕರ್ಕಿರ್ಕೊಂಡು ಹೋಗ್ಬಿಟ್ಟಿದ್ಯಾ ಕಣಪ್ಪ. ಆಮೇಲೆ ನಾನು ಸುಮ್ಮನಿರಲ್ಲ ನೋಡು.
ಅಜ್ಜಿ, ನಿಂಗೆ ಅಷ್ಟೊಂದು ಡೌಟ್ ಇದ್ದರೆ ಬೇರೆ ಯಾರನ್ನಾದ್ರೂ ಕರ್ಕೊಂಡು ಹೋಗು, ನಾನು ಬರೋದೇ ಇಲ್ಲ.
ಸುಮ್ಮನಿರಜ್ಜಿ ನೀನು. ಅವ್ರಿಗೆ ಎಷ್ಟು ಜನ ನೋಡಿರ್ತಾರೆ, ನಮ್ಮಂಥವ್ರನ್ನ ಕರ್ಕೊಂಡು ಹೋಗ್ಬಿಡ್ತಾರೆ. ಅವ್ರಿಗೆಲ್ಲ ಅಡ್ರೆಸ್ ಗೊತ್ತಿರುತ್ತೆ. ನೀನು ಯಾಕೆ ಸುಮ್ಮನೆ ಮಾತಾಡ್ತೀಯ? ಕತ್ಲಾಗ್ತಾ ಬತ್ತೈತೆ. ಇಲ್ಲೇ ಇರೋನ್ ಹೇಳು, ಇಲ್ಲೇ ಮನಿಕೆ ಮನೆ ಹಂಗಾದ್ರೆ ಹೇಳು. ಇವಾಗ ಕರ್ಕೊಂಡು ಹೋಗಕ್ ಬಿಡ್ತೀಯಾ ಇಲ್ಲ ಇಲ್ಲೇ ಮನಿಕೆ ಮನೆ? ಸರಿ ಕಣಮ್ಮ, ನಡಿ ಹೋಗೋಣ ಅವನ ಜೊತೆಗೆ. ಕಣಣ್ಣ, ಕರ್ಕೊಂಡು ನಡಿಯೋಣ. ನೋಡ್ರಪ್ಪ, ಹಳ್ಳಿ ಜನಕ್ಕೆ ಏನು ಗೊತ್ತಾಗಲ್ಲ ಅಂತನ ಬ್ಯಾಂಗ್ಳೂರ್ ಪೇಟೆಗೆ ಎಷ್ಟು ಮೋಸ ಮಾಡ್ತಾರೆ. 350 ರೂಪಾಯಿ ಏನಪ್ಪ ಹಂಗಾದ್ರೆ ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗ್ಬಿಡಕ್ಕೆ 5-6 ಕಿಲೋಮೀಟ್ರಿಗೆ? ಅಷ್ಟು ದೂರದಿಂದ ಇಲ್ಲಿಗೆ ಬಂದರೂ ನನಗೆ 1 ರೂಪಾಯಿ ಖರ್ಚಾಗಿಲ್ಲ. ಇಲ್ಲಿ ಬಂದು 350 ರೂಪಾಯಿ ಕೊಡ್ಬೇಕಂದ್ರೆ ಹೊಟ್ಟೆ ಉರಿತೈತೆ. ನೋಡ್ರಿ ಹೆಂಗೆ ಮಾಡ್ತಾರೆ ಜನಕ್ಕೆ ಗೊತ್ತಿಲ್ದವ್ರಿಗೆ. ಸರಿ ಕಣ್ರಪ್ಪ, ನಾನು ನನ್ನ ಮಗನ ಮನೆಗೆ ಹೋಗ್ತೀನಿ, ಹೊತ್ತಾಗ್ತದೆ. ನೀವು ಈ ವಿಡಿಯೋ ನೋಡಿ ಹೆಂಗೈತೆ ಅಂತ ಹೇಳ್ರಿ. ಹಂಗೆ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe ಮಾಡ್ಕೊಳ್ರಪ್ಪ. ಯಾರೆಲ್ಲ subscribe ಮಾಡ್ಕೊಳ್ದೆ ವಿಡಿಯೋಸ್ ನೋಡ್ತಿದ್ದೀರಲ್ಲ, ಪ್ಲೀಸ್ subscribe ಮಾಡ್ಕೊಂಡು ವಿಡಿಯೋಸ್ ನೋಡ್ರಪ್ಪ. Thank you for watching.